ಮಾಜಿ ಸಚಿವ ವಿ ಸೋಮಣ್ಣ ಅವರಿಗೆ ತುಮಕೂರು ಲೋಕಸಭಾ ಕ್ಷೇತ್ರದಿಂದ bjp ಟಿಕೆಟ್ ನೀಡಬೇಕು ಎಂದು ಬ್ಯಾಟಿಂಗ್ ಮಾಡಿರುವ ಸಂಸದ ಜಿ ಎಸ್ ಬಸವರಾಜು ಅವರ ಹೇಳಿಕೆ ವ್ಯಕ್ತವಾಗಿದೆ ಎಂದು bjp ಜಿಲ್ಲಾಧ್ಯಕ್ಷ ರವಿಶಂಕರ್ ಹೆಬ್ಬಾಳ್ಕರ್ ಹೇಳಿದ್ದಾರೆ. ತುಮಕೂರಿನ ಅಶೋಕನಗರದ ಕಮಲಕೃಪದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಇಂಥವರೇ ಅಭ್ಯರ್ಥಿಯಾಗಬೇಕು ಎಂದು ಸಂಸದ ಬಸವರಾಜು ಅವರು ಮಾತನಾಡುವುದು ಸರಿಯಲ್ಲ. ಪಕ್ಷದ ಗೈಡ್ಲೈನ್ ಪ್ರಕಾರ ಅವರು ನಡೆದುಕೊಳ್ಳಬೇಕು. ಪಕ್ಷಕ್ಕಿಂತ ಯಾರು ದೊಡ್ಡವರಲ್ಲ. ಮಾಜಿ ಸಚಿವ ವಿ ಸೋಮಣ್ಣ ಪರ ಮಾತನಾಡುವುದನ್ನು ಸಂಸದರು ನಿಲ್ಲಿಸಬೇಕು. ಇತ್ತೀಚೆಗೆ ಅವರು ನೀಡಿರುವ ಹೇಳಿಕೆ ವ್ಯಕ್ತವಾಗಿದೆ ವಿನಃ ಪಕ್ಷದ ಹೇಳಿಕೆಯಲ್ಲ ಎಂದು ಅವರು ಸ್ಪಷ್ಟಪಡಿಸಿದರು. ಇನ್ನು ಪಕ್ಷದ ಸಭೆಗಳ ನಡೆಯುತ್ತಿರುವುದು ಸಂಘಟನೆಗಾಗಿ ವಿನಃ ಒಬ್ಬ ಅಭ್ಯರ್ಥಿಯನ್ನ ಬೆಂಬಲಿಸುವುದಕ್ಕಲ್ಲ. ಎಷ್ಟೇ ದೊಡ್ಡ ನಾಯಕರಾದರೂ ಓರ್ವ ಅಭ್ಯರ್ಥಿ ಪರ ಒಲವು ವ್ಯಕ್ತಪಡಿಸುವುದು ಸರಿಯಲ್ಲ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಹಲವು ಮಂದಿ ಆಕಾಂಕ್ಷಿತರಿದ್ದಾರೆ. ನಾನು ಕೂಡ ಸ್ಪರ್ಧೆ ಬಯಸುವ ಅಭಿಲಾಷೆ ಹೊಂದಿದ್ದೇನೆ. ಹಾಗೆ ಮಾಜಿ ಸಚಿವರಾದ ಮಧುಸ್ವಾಮಿ, ವಿ ಸೋಮಣ್ಣ, ಸಿದ್ಧಗಂಗಾ ಆಸ್ಪತ್ರೆಯ ಡಾಕ್ಟರ್ ಪರಮೇಶ್ ಸೇರಿದಂತೆ ಹಲವರಿದ್ದಾರೆ. ಪಕ್ಷ ಯಾರಿಗೆ ಟಿಕೆಟ್ ನೀಡಿದರೂ ಅವರ ಪರ ಗೆಲುವಿಗೆ ಕೆಲಸ ಮಾಡುತ್ತೇವೆ ಎಂದು ಹೇಳಿದರು.
ಕಾರ್ಯಕರ್ತ ಯಾವುದೇ ಕಾರ್ಯಕರ್ತರಿಗೆ ಕೊಡಿ, ಕಾರ್ಯಕರ್ತರಿಗೆ ಕೇಳಿ ಸರ್, ಕಾರ್ಯಕರ್ತರಿಗೆ ಟಿಕೆಟ್ ಕೊಡಿ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ಅದೇ ಸ್ಥಳೀಯ ಕಾರ್ಯಕರ್ತರು, ಹೊರಗಡೆ ಕಾರ್ಯಕರ್ತರು.
ನಾನು ಸ್ಥಳೀಯರು ಬೇರೆಯವರು ಅಂತ ಹೇಳೋದಕ್ಕೆ ರೆಡಿ ಇಲ್ಲ, ಎಲ್ಲಾ ಕಾರ್ಯಕರ್ತರು ಒಂದೇ ಅನ್ನೋಂಥದ್ದು ನಮ್ಮ ಭಾವನೆ.
ಅಂದ್ರೆ ಬೆಂಗಳೂರಿನವ್ರ ಕಾರ್ಯಕರ್ತರು ಬಂದು ನಿಂತ್ಕೋಬೇಕು.
ಸರ್, ಈಗ ಕೊಟ್ಟ ಮೇಲೆ ಕೇಳಿ ಸರ್, ಅದನ್ನ. ಈಗ ಯಾರಿಗೆ ಟಿಕೆಟ್ ಇದುವರೆಗೂ ಫೈನಲ್ ಆಗಿಲ್ಲ. ಇದುವರೆಗೂ ಯಾವುದೇ ಪಕ್ಷದ ಟಿಕೆಟ್ ಬಗ್ಗೆ ಚರ್ಚೆ ಪಕ್ಷದ ವೇದಿಕೆಯಲ್ಲಿ ಎಲ್ಲೂ ಆಗಿಲ್ಲ ಸರ್.
ಅಲ್ಲಪ್ಪ, ಕೊಟ್ಟ ಮೇಲೆ ಹೆಂಗೆ ಕೇಳ್ತೀಯ?
ನಮ್ಮದು ನಾವೀಗ ಯಾರಿಗೇನು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ, ನಮ್ಮಲ್ಲಿ ನಮಗೆ ಟಿಕೆಟ್ ಕೊಡಿ ಅನ್ನೋದು ಕೇಳೋಂಥದ್ದು ಎಲ್ಲಾ ಕಾರ್ಯಕರ್ತರಿಗೂ ಹಕ್ಕಿದೆ, ಕೇಳಿ, ಅದಕ್ಕೆ ನಮ್ಗೆ ತಕರಾರಿಲ್ಲ.
ಸರ್, ಅದು ಅರ್ಜಿ ಹಾಕೋದುಂಟ ನಿಮ್ಮಲ್ಲೂ ಕೂಡ?
ಬಟ್ ಇಲ್ಲ ಸರ್, ಆ ಥರ ಇನ್ನೂ ಇಲ್ಲ, ಇನ್ನೂ ಯಾವುದೋ ಅರ್ಜಿ ಅದೇನು ನಮಗೆ ಸೂಚನೆ ಬಂದಿಲ್ಲ. ನಮ್ಮಲ್ಲಿ ಸಭೆಗಳು ಮಾಡ್ತಿರ್ತಕ್ಕಂಥದ್ದು ಲೋಕಸಭೆ ಚುನಾವಣೆ ದೃಷ್ಟಿಯಿಂದ ಸಂಘಟನಾತ್ಮಕವಾಗಿ ಅಷ್ಟೇ ಬಿಟ್ರೆ ಯಾವುದೇ ಅಭ್ಯರ್ಥಿ ಬಗ್ಗೆ ಚರ್ಚೆ ಇದುವರೆಗೂ ಆಗಿಲ್ಲ.
ಅಲ್ಲ, ಯಾವತ್ತು ಏನಾದ್ರು ಫೈನಲ್ ಆಗ್ಬೋದು ಅಂತ ಏನಾದ್ರು?
ನಾ ಸರ್, ಈಗ ನಮಗೆ ನಾವು ಕಳೆ ಆಫೀಸು ಶುರುವಾದ ಮೇಲೆ ನಾವು ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಪ್ರಮುಖ ಸಭೆಯನ್ನ ಮಾಡ್ತಿದ್ದೀವಿ, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು. ಅದಕ್ಕೆ ನಮ್ಮ ಉಸ್ತುವಾರಿಗಳಂತ ಗೋಪಾಲಯ್ಯನವರು ಮತ್ತೆ ನಮ್ಮ ಜಿಲ್ಲೆಯ ಎಲ್ಲ ನಾಯಕರುಗಳು, ಮುನ್ರಾಜ್ ಅವರು ಭಾಗವಹಿಸ್ತಾರೆ. ಪ್ರೀತಮ್ ಗೌಡರು ನಮ್ಮ ಇನ್ಚಾರ್ಜ್ ಜನರಲ್ ಸೆಕ್ರೆಟರಿ ಇದ್ದಾರೆ, ಅವರು ಕೂಡ ಭಾಗವಹಿಸ್ತಾರೆ. ಸೊ ಅದಾದಮೇಲೆ ನಮ್ಮ ಕಾರ್ಯಕರ್ತರ ಅಭಿಪ್ರಾಯ ತಗೊಂಡು ಅಲ್ಲೇ ಆಗುತ್ತೆ. ಇಲ್ಲಿ ಕಾರ್ಯಕರ್ತರ ಅಭಿಪ್ರಾಯ ಸಂಘಟನೆ ದೃಷ್ಟಿಯಿಂದ ಅಲ್ಲಿ ಯೋಚನೆ ಮಾಡಿ ಆ ವರದಿಯನ್ನು ಅಲ್ಲಿ ಕೊಟ್ಟ ನಂತರ ಅವರು ಯೋಚನೆ ಮಾಡ್ತಾರೆ.
ಸರ್, ಈಗ ಮಾದಾರ ಚೆನ್ನಯ್ಯ ಸ್ವಾಮೀಜಿನ ಕಂಟೆಸ್ಟ್ ಮಾಡೋ ವಿಚಾರ ಚರ್ಚೆ ಆಗ್ತಿದೆ. ಸ್ವಾಮೀಜಿಗಳನ್ನ ಏನ್ ಬಿಜೆಪಿಗೆ ಏನು ಹೊಸದಲ್ಲ ಅದು.
ಹೌದು,
ಅದು ಒಂದೇನಾ ಅಥವಾ ಇನ್ನೇನಾದ್ರು ಬೇರೆ ಸ್ವಾಮೀಜಿನ ಏನಾದ್ರು ವಿರುದ್ಧ ಏನು ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡೋಕೆ?
ಇಲ್ಲ ಸರ್, ನಮಗೆ ನನಗೆ ತಿಳಿದಂಗೆ ತುಮಕೂರಲ್ಲಿ ಕಾರ್ಯಕರ್ತರಿಗೆ ಟಿಕೆಟ್ ಕೊಡಬೇಕು ಅನ್ನೋದು ಅಂಥದ್ದು ನಡೀತಾ ಇದೆ. ಸೊ
ಅವರು ಒಂದ್ ರೀತಿ ಕಾರ್ಯಕರ್ತರೇ ಅಲ್ವಾ ಮಾದಾರ ಚೆನ್ನಯ್ಯ ಸ್ವಾಮೀಜಿ?
ಯಾರು ಸರ್? ಅಲ್ಲ ಅಲ್ಲ ಅವ ಅಲ್ಲಿ ನಮ್ಮಲ್ಲಿ ಯಾರು ಆ ಸ್ವಾಮೀಜಿ ಇಲ್ಲ, ನಮ್ಮಲ್ಲಿ ಯಾರು ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಅಷ್ಟೇ ನಾನು ಹೇಳ್ತೀನಿ, ನನಗೆ ಬೇರೆ ಕ್ಷೇತ್ರ ಬೇಡ.
ಅಲ್ಲ.
ಹಾಗಾದ್ರೆ ನಿಮ್ಗೆ ಹತ್ಕೊಂಡಿಲ್ಲ ಅಲ್ವಾ?
ನಮ್ಮಲ್ಲಿ ಆ ಥರ ಚರ್ಚೆ ಯಾವುದೂ ಇಲ್ಲ ಸರ್. ನಮ್ಮಲ್ಲಿ ಅಭ್ಯರ್ಥಿಗಳ ಚರ್ಚೆ ಇದುವರೆಗೂ ಆಗಿಲ್ಲ. ಏನ್ ನಮ್ಮ ಅಭ್ಯರ್ಥಿ ಆಕಾಂಕ್ಷಿಗಳೇ ಏನು ತಮ್ಮ ಮೂಲಕ ಮಾಧ್ಯಮದಲ್ಲಿ ಏನು ಹೇಳಿದ್ದಾರೆ ಅದನ್ನ ಹೇಳಬೇಡಿ, ಗೊಂದಲ ಮೂಡಿಸಬೇಡಿ ಅಂತಕ್ಕಂಥ ಪಕ್ಷ ಅದನ್ನ ಗಂಭೀರವಾಗಿ ಪರಿಗಣಿಸುತ್ತೆ. ಅದು ಯಾವುದೇ ರೀತಿಯ ಈ ತರ ಗೊಂದಲ ಎಣಿಕೆಗಳು ತಾವ್ಯಾರು ಕೊಡಬೇಡಿ ಅಂತ ತಮ್ಮ ಮೂಲಕ ಮನವಿ ಮಾಡ್ತೀವಿ ಸರ್. ಅವ್ರಿಗೂ ವೈಯಕ್ತಿಕವಾಗಿ ಕರೆದು ಮಾತಾಡೋದು ಯಾವುದು ಅವಶ್ಯಕತೆ ಈ ಸಂದರ್ಭದಲ್ಲಿ ಬೇಡ.
ಪಕ್ಷ ನಿರ್ಧಾರ ಮಾಡೋರ್ಗು ತಮ್ಮ ವೈಯಕ್ತಿಕ ಹೇಳಿಕೆಗಳನ್ನ ಮನೇಲಿಡಿ ಅಂತ ಅವ್ರೆಲ್ಲರಿಗೂ ಮನವಿ ಮಾಡ್ತಾರೆ
ಅಂತ ನಾಯಕರನ್ನೇ ಓಪನ್ ಆಗಿ ಹೆಂಗ್ ಚರ್ಚೆ ಮಾಡ್ತಾರೆ ಅಂತ ಅಂತ ಉನ್ನತ ಮಟ್ಟದ ನಾಯಕರು ಬಸವರಾಜ್ ಅಂತವರು ಓಪನ್ ಆಗಿ ಹೇಳ್ತಾರಲ್ಲ, ಸೋಮಣ್ಣವರೇ ಕೊಡಿ, ಸೋಮಣ್ಣ ಒಳ್ಳೆ ಅಭ್ಯರ್ಥಿ ಅಂತ.
ಸರ್. ಎಲ್- ಎಲ್ಲರಿಗೂ ಎಲ್ಲ ಅದಕ್ಕೇನೆ ನಿಮ್ಮ ಅಭಿಪ್ರಾಯ ಏನಿದ್ರು ನೀವು ಬೇರೆ ಕಡೆ ವ್ಯಕ್ತಪಡಿಸಿ, ಸಾರ್ವಜನಿಕವಾಗಿ ವ್ಯಕ್ತಪಡಿಸಬೇಡಿ ಅಂತ ಹೇಳಿ ಹೇಳಿದ್ದೀನಿ. ಅವ್ರವ್ರ ಸ್ವಂತ ಅಭಿಪ್ರಾಯಕ್ಕೆ ಬೆಲೆ ಇಲ್ಲ, ಅವ್ರವ್ರ ಸ್ವಂತ ಅಭಿಪ್ರಾಯಕ್ಕೆ ಬೆಲೆ ಇಲ್ಲ.
ಇನ್ಮೇಲೆ.
ಯಾರಾದ್ರೂ ಆಗಲಿ, ಎಷ್ಟೇ ದೊಡ್ಡ ನಾಯಕರಾಗಲಿ, ಪಕ್ಷಕ್ಕಿಂತ ದೊಡ್ಡವ್ರೇನಲ್ಲ, ಅವ್ರ ಅಭಿಪ್ರಾಯ ಅವ್ರ ಅಲ್ಲೇ ಅವ್ರು ಇಟ್ಕೋಬೇಕಷ್ಟೇ. ಪಕ್ಷದ ಅಭಿಪ್ರಾಯ ಏನಾಗುತ್ತೆ ಅದಾದ್ಮೇಲೆ ಯಾರು ಆಗಿರ್ಬೇಕು ಅವ್ರು ಕೆಲಸ ಮಾಡ್ಬೇಕು, ಅದರಲ್ಲೇ ಎರಡನೇ ಮಾತೇ ಇಲ್ಲ
ಇವಾಗ ಅಲ್ಲಿ ಕಾರ್ಯಾಲಯ ಮಾಡ್ತಾರೆ.
ಸರ್. ಇದು ಚಿಕ್ಕದು, ಇದು ನಗರಕ್ಕೆ ಮಾಡ್ಕೊಂಡು ಅಲ್ಲಿ ಹೊಸದ್ ಮಾಡೋದು ಅಂತ ಯೋಚನೆ ಮಾಡಿದ್ವಿ. ಅದು ಸ್ವಲ್ಪ ಇಲ್ಲಿ ಪಾರ್ಕಿಂಗ್ ಇಲ್ಲ ಅಂತ ಸಮಸ್ಯೆಗಳೆಲ್ಲರೂ ಹೇಳೋದ್ರ ಕಾರಣಕ್ಕೆ ಹೊಸ ಆಫೀಸ್ ಮಾಡ್ತಾ ಇದ್ದೀವಿ.